ವೀಕ್ಷಕರೇ ನಮಸ್ಕಾರ. ಕನಸಿನಲ್ಲಿ ವಿಧವೆ ಕಾಣುವುದು ವೈಯಕ್ತಿಕ ವಿವರಣೆ ಅಥವಾ ಪರಿಕಲ್ಪನೆಗಳ ಮೇಲೆ ಅವಲಂಬಿತವಾಗಿದೆ. ವಿವಿಧ ಜನಪ್ರಿಯ ನಂಬಿಕೆಗಳ ಪ್ರಕಾರ ಕನಸುಗಳನ್ನು ವಿಶ್ಲೇಷಿಸಲು ಹಲವು ಧಾರ್ಮಿಕ, ಸಾಂಸ್ಕೃತಿಕ ಅಥವಾ ವೈಯಕ್ತಿಕ ನಂಬಿಕೆಗಳು ಇರುತ್ತವೆ. ಹಿಂದೂ ಧರ್ಮದ ಕೆಲವು ನಂಬಿಕೆಗಳ ಪ್ರಕಾರ ವಿಧವೆ ಕನಸಿನಲ್ಲಿ ಕಾಣುವುದು ದುಃಖ, ನಷ್ಟ ಅಥವಾ ವೈಯಕ್ತಿಕ ಜೀವನದಲ್ಲಿ ಬದಲಾವಣೆ ಸೂಚನೆ ಆಗಬಹುದು. ಇದನ್ನು ನಿರೀಕ್ಷಿತ ಅಥವಾ ಅಜ್ಞಾತ ಕಷ್ಟಗಳಿಗೆ ಎಚ್ಚರಿಕೆ ಎಂದೂ ಅರ್ಥೈಸಬಹುದು. ಆದರೆ ಕನಸುಗಳ ಅರ್ಥವು ತುಂಬಾ ವೈಯಕ್ತಿಕವಾಗಿರುತ್ತದೆ ಹಾಗೂ ನಿಮ್ಮ ಜೀವನದ ಸನ್ನಿವೇಶಕ್ಕೆ ತಕ್ಕಂತೆ ವಿವಿಧ ಅರ್ಥಗಳನ್ನು ಹೊಂದಿರಬಹುದು. ಕನಸಿನಲ್ಲಿ ವಿಧವೆ ಕಾಣುವುದು ಸಾಂಪ್ರದಾಯಿಕ ನಂಬಿಕೆಗಳಲ್ಲಿ ದುಃಖ ಅಥವಾ ನಷ್ಟದ ಸಂಕೇತ ಎಂದುಕೊಳ್ಳಲ್ಪಟ್ಟರೂ ಇವುಗಳನ್ನು ಬೆರೆಯುವ ವಿಶೇಷ ಸಂದರ್ಭಗಳಿಗನುಗುಣವಾಗಿ ಅರ್ಥೈಸಲು ಸಾಧ್ಯವಿದೆ. ಉದಾಹರಣೆಗೆ ಅನಿಶ್ಚಿತತೆ ಅಥವಾ ಭಯ. ವಿಧವೆಯು ಹಾನಿ ಅಥವಾ ನಷ್ಟದ ಸಂಕೇತವಾಗಿ ಕಂಡುಬರಬಹುದು. ಇದನ್ನು ನಿಮ್ಮ ಭಾವನಾತ್ಮಕ ಸ್ಥಿತಿಯೊಂದಿಗೆ ಸಂಬಂಧಿಸಿದ ಭಯ, ಅತೃಪ್ತತೆ ಅಥವಾ ತಪ್ಪಿದ ಸಂದರ್ಭಗಳ ಸಂಕೇತ ಎಂದು ಕಾಣಬಹುದು. ಬದಲಾವಣೆಯ ಸಂಕೇತ. ವಿಧವೆ ಕಂಡುಬಂದರೆ ನಿಮ್ಮ ಜೀವನದಲ್ಲಿ ಬದಲಾವಣೆಯ ಅಂತ್ಯ ಅಥವಾ ಹೊಸ ಪ್ರಾರಂಭದ ಅಂಕಿತವಾಗಬಹುದು. ಇದು ಹಳೆಯ ಸಂದರ್ಭಗಳ ಅಂತ್ಯವನ್ನು, ಹೊಸ ಯುಗದ ಆರಂಭವನ್ನು ಸೂಚಿಸಬಹುದು. ಆತ್ಮಚಿಂತನೆ ಮತ್ತು ತ್ಯಾಗ. ವಿಧವೆಯ ಕನಸು ಯಾವಾಗಲೂ ನೀವು ಅನುಭವಿಸಿದ ನೋವಿನ ಅಥವಾ ತ್ಯಾಗದ ಪ್ರತಿಬಿಂಬವೂ ಆಗಿರಬಹುದು. ಈ ರೀತಿಯ ಕನಸುಗಳನ್ನು ವಿಶ್ಲೇಷಿಸುವಾಗ ನಿಮ್ಮ ವೃತ್ತಿಪರ ಮತ್ತು ವೈಯಕ್ತಿಕ ಪರಿಸ್ಥಿತಿಗಳಲ್ಲಿ ಇರುವ ಸಮನ್ವಯಗಳನ್ನು ಗಮನಿಸಬೇಕು. ಕನಸಿನಲ್ಲಿ ವಿಧವೆ ಕಾಣಿಸುವುದನ್ನು ಮುನ್ನೋಟದಂತೆ ಅಥವಾ ಭವಿಷ್ಯದ ಸೂಚನೆಯಂತೆ ತರುವ ಮುನ್ನ ಅದರ ಸಾಂಸ್ಕೃತಿಕ, ಧಾರ್ಮಿಕ ಹಾಗೂ ವೈಯಕ್ತಿಕ ಅಂಶಗಳನ್ನು ಗಮನಿಸುವುದು ಮುಖ್ಯವಾಗಿದೆ. ಇನ್ನು ಮುಂದಿನ ಕೆಲವು ಅಂಶಗಳನ್ನು ಅರ್ಥೈಸಬಹುದು. ಜೀವನದಲ್ಲಿ ಒಂಟಿತನದ ಭಾವನೆ. ವಿಧವೆ ಒಂಟಿತನದ ಸಂಕೇತವಾಗಿರಬಹುದು. ಇದು ನಿಮ್ಮ ಜೀವನದಲ್ಲಿ ಎಲ್ಲಿ ಯಾರೋ ತಪ್ಪಿಸಿಕೊಂಡಿದ್ದೀರೋ ಅಥವಾ ಸಂಬಂಧಗಳಲ್ಲಿ ತೃಪ್ತಿ ಇಲ್ಲದಿರುವ ಸಂಕೇತ ಇರಬಹುದು. ಅಂತರಾಳದ ವಿಷಾದ ಅಥವಾ ದುಃಖ. ನೀವು ಅತೀತ ಅಥವಾ ಅಕಾಲಿಕ ನಷ್ಟ ಅನುಭವಿಸಿದ್ದರೆ ವಿಧವೆಯ ಕನಸು ನಿಮ್ಮ ಆಂತರಿಕ ವಿಷಾದ ಅಥವಾ ನಿವೃತ್ತ ಭಾವನೆಗಳನ್ನು ಪ್ರತಿಬಿಂಬಿಸಬಹುದು. ಇದು ಅಜ್ಞಾತ ನೋವಿನ ರೂಪಕವಾಗಿರಬಹುದು. ಪುನಾರಂಭದ ಚಿಹ್ನೆ. ವಿಧವೆಯು ಬದಲಾವಣೆ, ನವೀಕರಣ ಅಥವಾ ಜೀವನದಲ್ಲಿ ಹೊಸ ಹೆಜ್ಜೆಯ ಸಂಕೇತವಾಗಿರಬಹುದು. ಹಳೆಯ ಸಂಬಂಧ ಅಥವಾ ಸ್ಥಿತಿಯ ಅಂತ್ಯದಿಂದಾಗಿ ಹೊಸ ಸವಾಲುಗಳನ್ನು ಎದುರಿಸಲು ತಯಾರಿ ಇರಬಹುದು. ಆತ್ಮದ ಅಭಿವೃದ್ಧಿ. ವಿಧವೆಯ ಕನಸು ಆಧ್ಯಾತ್ಮಿಕ ಬೆಳವಣಿಗೆ ಅಥವಾ ತ್ಯಾಗದ ಜೀವನವನ್ನು ಪ್ರತಿನಿಧಿಸಬಹುದು. ನಿಮ್ಮ ಮನಸ್ಸು ಮತ್ತು ದೈವಿಕ ಅಥವಾ ಆಧ್ಯಾತ್ಮಿಕ ದಾರಿಯನ್ನು ಅನ್ವೇಷಿಸುತ್ತಿರುವ ಸಂಕೇತವೂ ಇರಬಹುದು. ಎಚ್ಚರಿಕೆಯ ಸೂಚನೆ. ಕೆಲವು ನಂಬಿಕೆಗಳಲ್ಲಿ ವಿಧವೆ ಕಂಡುಬಂದರೆ ಅದನ್ನು ಎಚ್ಚರಿಕೆ ಲಕ್ಷಣ ಎಂದು ಪರಿಗಣಿಸುತ್ತಾರೆ. ಇದು ನಿಮ್ಮ ಇಂದಿನ ನಡೆ, ನಿರ್ಣಯ ಅಥವಾ ಮುನ್ನೋಟಗಳಲ್ಲಿ ಹೆಚ್ಚು ಜಾಗರೂಕತೆಯಿಂದ ತೋರಬೇಕೆಂದು ಸೂಚನೆಯಾಗಿ ಎಣಿಸಬಹುದು. ಇಂತಹ ಕನಸುಗಳ ಅರ್ಥವು ದೊಡ್ಡ ಮಟ್ಟದಲ್ಲಿ ನಿಮ್ಮ ಜೀವನದ ಪರಿಪ್ರೇಕ್ಷ್ಯ ಮತ್ತು ಭಾವನಾತ್ಮಕ ಸ್ಥಿತಿಯ ಮೇಲೆ ಅವಲಂಬಿತವಾಗಿರುತ್ತದೆ. ಕನಸಿನಲ್ಲಿ ವಿಧವೆ ಕಾಣುವುದು ಅದರ ಅರ್ಥಗಳು ಹೆಚ್ಚಿನ ಸಂದರ್ಭದಲ್ಲಿ ನಿಮ್ಮ ಜೀವನದ ಸನ್ನಿವೇಶ ಮತ್ತು ಭಾವನೆಗಳ ಜೊತೆಗೆ ನಿಕಟವಾಗಿ ಸಂಬಂಧಿಸುತ್ತದೆ. ಹೀಗಾಗಿ ಇದನ್ನು ಮುಂದುವರಿಸಿ ಮತ್ತಷ್ಟು ಅಂಶಗಳನ್ನು ಪರಿಗಣಿಸಬಹುದು. ಅಪೂರ್ಣತೆ ಅಥವಾ ಕಳೆದು ಹೋದ ಅವಕಾಶ. ವಿಧವೆಯ ಕನಸು ನಿಮ್ಮ ಜೀವನದಲ್ಲಿ ನಿಮಗೆ ಲಭ್ಯವಾಗಲಿಲ್ಲದ ಅಥವಾ ತಪ್ಪಿಸಿಕೊಂಡ ಅವಕಾಶಗಳ ಸಂಕೇತವಾಗಿರಬಹುದು. ಈ ಕನಸು ನಿಮ್ಮೊಳಗಿನ ಅಸಮಾಧಾನವನ್ನು, ನೀವು ಅನುಭವಿಸುತ್ತಿರುವ ಅಪೂರ್ಣತೆಯ ಭಾವನೆಯನ್ನು ಸೂಚಿಸಬಹುದು. ಅಂತರಂಗದ ತೊಂದರೆಗಳು. ಕೆಲವು ಸನ್ನಿವೇಶಗಳಲ್ಲಿ ಇದು ನಿಮ್ಮ ಆತ್ಮದಲ್ಲಿರುವ ದ್ವಂದ್ವ, ಅಶಾಂತ ಅಥವಾ ಪರಿಹಾರ ಕಾಣದ ಸಂಕೋಚವನ್ನು ಪ್ರತಿನಿಧಿಸಬಹುದು. ನೀವು ನಿಮ್ಮ ಜೀವನದಲ್ಲಿ ಎದುರಿಸುತ್ತಿರುವ ಕಷ್ಟಗಳನ್ನು ಅಥವಾ ತೊಂದರೆಗಳನ್ನು ಬಿಟ್ಟು ಬಿಡಬೇಕೆಂದು ಈ ಕನಸು ಸೂಚಿಸಬಹುದು. ಮನುಷ್ಯ ಸಂಬಂಧಗಳ ಪುನರ್ಮೌಲ್ಯಮಾಪನ. ವಿಧವೆಯ ಕನಸು ಕೆಲವು ಸಂದರ್ಭಗಳಲ್ಲಿ ನಿಮ್ಮ ಅಂತರಂಗದಲ್ಲಿರುವ ಸಂಬಂಧಗಳ ಪುನರ್ಮೌಲ್ಯಮಾಪನಕ್ಕೆ ಪ್ರೇರಣೆ ನೀಡಬಹುದು. ಇದು ನೀವು ನಿಮ್ಮ ಸಂಬಂಧಗಳ ಬಗ್ಗೆ ಪುನಃ ಆಲೋಚಿಸುತ್ತಿರುವ ಅಥವಾ ಅಂತ್ಯವಾದ ಸಂಬಂಧದಿಂದಾಗಿ ಪಾಠ ಕಲಿಯುತ್ತಿರುವ ಸೂಚನೆಯಾಗಬಹುದು. ಕೆಲವೆಡೆ ವಿಧವೆಯ ಕನಸು ಜೀವನದ ಪರಿವರ್ತನೆ ಮತ್ತು ಹೊಸ ಯುಗದ ಆರಂಭದಂತೆ ತೋರುತ್ತದೆ. ಇದರಲ್ಲಿ ನೀವು ಕಳೆದ ನೋವು, ದುಃಖವನ್ನು ಆಳವಾಗಿ ಪರಿಶೀಲಿಸಿ ಹೊಸ ಹೆಜ್ಜೆಗಳನ್ನು ಮುಂದುವರಿಸಬಹುದು. ನಮ್ಮ ನಂಬಿಕೆಗಳು ಮತ್ತು ಧಾರ್ಮಿಕ ದೃಷ್ಟಿಕೋನ. ನಿಮ್ಮ ಧಾರ್ಮಿಕ ಅಥವಾ ಸಾಂಸ್ಕೃತಿಕ ಪರಿಕಲ್ಪನೆಗೆ ಅನುಗುಣವಾಗಿ ಈ ಕನಸು ನಿಮ್ಮ ಔದಾರ್ಯ, ಪವಿತ್ರತೆ ಅಥವಾ ಕಠಿಣ ಸಮಯದಲ್ಲಿ ನೀವು ನಂಬಿಕೆಯನ್ನು ಪ್ರಬಲಗೊಳಿಸುವ ಸಂಕೇತವಾಗಿರಬಹುದು. ಇಂತಹ ಕನಸುಗಳನ್ನು ನೀವು ಸಂಪೂರ್ಣವಾಗಿ ಅರ್ಥೈಸಲು ನಿಮ್ಮ ಜೀವನದ ಪ್ರಸ್ತುತ ಸ್ಥಿತಿ, ಭಾವನೆಗಳನ್ನು ಮತ್ತು ಇತಿಹಾಸವನ್ನು ಪರಿಗಣಿಸಬೇಕು. ಕನಸಿನಲ್ಲಿ ವಿಧವೆ ಕಾಣಿಸುವುದರ ಇನ್ನಷ್ಟು ಆಳವಾದ ವಿಶ್ಲೇಷಣೆ ಹಾಗೂ ಅದರ ವೈಯಕ್ತಿಕ ಹಾಗೂ ಆಧ್ಯಾತ್ಮಿಕ ಅಂಶಗಳನ್ನು ತಿಳಿಸಲು ಹೀಗೂ ಅರ್ಥೈಸಬಹುದು. ಮೋಕ್ಷದ ಅಥವಾ ಮುಕ್ತಿಯ ಸಂಕೇತ. ವಿಧವೆ ಜೀವನದ ತಾತ್ವಿಕ ಅಂಶಗಳತ್ತ ನಿಮಗೆ ದಾರಿ ತೋರಿಸಲು ಸಹಾಯವಾಗಬಹುದು. ಇದು ನಿಮ್ಮ ಜೀವನದಲ್ಲಿ ಆಧ್ಯಾತ್ಮಿಕ ಮುಕ್ತಿ ಅಥವಾ ಆತ್ಮಶಾಂತತೆಯ ಅರ್ಹತೆ ಬೆಳೆಸಲು ಬರುವ ಸಂಕೇತವಾಗಿರಬಹುದು. ಕನಸು ಜೀವನದ ಆಂತರಿಕ ತ್ಯಾಗ ಅಥವಾ ನಿವೃತ್ತಿಯನ್ನು ಬಿಂಬಿಸಬಹುದು. ನಿಮ್ಮ ಭೌತಿಕ ಜಗತ್ತಿನ ಸಂಕೋಲೆಗಳಿಂದ ಮುಕ್ತಿಯಾಗಲು ಮುನ್ನೋಟ ಕೊಡಬಹುದು. ಹಳೆಯ ನೆನಪುಗಳು. ವಿಧವೆಯ ಕನಸು ನೀವು ಪ್ರಸ್ತುತ ಜೀವನದಲ್ಲಿ ಮಾಡುತ್ತಿರುವ ಅಥವಾ ಮನಸ್ಸಿನಲ್ಲಿಟ್ಟುಕೊಂಡಿರುವ ಅತೀತದ ಸಂಬಂಧ ಅಥವಾ ಘಟನೆಗಳನ್ನು ಮತ್ತೆ ತರುತ್ತದೆ. ಈ ಕನಸುಗಳ ಅರ್ಥವು ನೀವು ಇನ್ನೂ ಹಳೆಯ ವಿಷಯಗಳನ್ನು ಬಿಟ್ಟುಕೊಡಲು ಸಿದ್ಧರಿಲ್ಲವೆಂಬುದಾಗಿ ಇಂಗಿತ ಕೊಡಬಹುದು. ನಿರಸತೆ ಮತ್ತು ನಿಸ್ಸಂಗತೆಯ ಭಾವನೆಗಳು. ಈ ಕನಸುಗಳು ಕೆಲವೊಮ್ಮೆ ನಿಮ್ಮ ಜೀವನದಲ್ಲಿ ಉಂಟಾಗಿರುವ ನಿಸ್ಸಂಗತೆಯ ಮತ್ತು ಉತ್ಸಾಹದ ಕೊರತೆಯ ಸಂಕೇತವಾಗಿರಬಹುದು. ಇದರಿಂದ ನಿಮ್ಮ ಜೀವನದಲ್ಲಿ ಹೊಸ ಉತ್ಸಾಹ, ಹೊಸ ಅವಕಾಶಗಳು ಅಥವಾ ಸಂಬಂಧಗಳನ್ನು ಹುಡುಕಬೇಕೆಂದು ತೋರಿಸುತ್ತದೆ. ಕರ್ಮ ಅಥವಾ ಪಾಠ. ಧಾರ್ಮಿಕ ನಂಬಿಕೆಗಳ ದೃಷ್ಟಿಕೋನದಿಂದ ವಿಧವೆಯ ಕನಸು ನಿಮ್ಮ ಜೀವನದಲ್ಲಿ ಕರ್ಮದ ಫಲಗಳು ಹೇಗಿರಬಹುದು ಎಂಬುದನ್ನು ತೋರಿಸಬಹುದು. ನೀವು ನಿಮ್ಮ ಜೀವನದಲ್ಲಿ ಮಾಡಿದ ಉತ್ತಮ ಅಥವಾ ಕೆಟ್ಟ ಕಾರ್ಯಗಳ ಫಲಿತಾಂಶವನ್ನು ಎದುರಿಸಲು ಸಿದ್ಧರಾಗಬೇಕು ಎಂಬುದನ್ನು ಸೂಚಿಸಬಹುದು. ಆಪ್ತ ಸಂಬಂಧಗಳ ನಿರಂತರತೆ. ನಿಮ್ಮ ಪ್ರೀತಿಯ ವ್ಯಕ್ತಿಯ ನಷ್ಟ ಅಥವಾ ಬೇರೆ ಕಾರಣದಿಂದಾಗಿ ನೀವು ಆ ವ್ಯಕ್ತಿಯ ಜೊತೆಗಿನ ಸಂಬಂಧವನ್ನು ಕಳೆದುಕೊಂಡಿದ್ದರೂ ಈ ಕನಸು ಆಪ್ತ ಸಂಬಂಧಗಳ ಬೆಂಬಲದ ಹಾಗೂ ಅವುಗಳಿಗೆ ಅತ್ಯಂತ ಅರ್ಥಪೂರ್ಣ ಸ್ಥಳವಿದೆ ಎಂಬುದನ್ನು ತೋರ್ಪಡಿಸುತ್ತದೆ.
ಹೀಗೆ ಈ ಕನಸುಗಳು ನಿಮ್ಮ ಭಾವನಾತ್ಮಕ, ಆಧ್ಯಾತ್ಮಿಕ ಮತ್ತು ವ್ಯಾವಹಾರಿಕ ಜೀವನದ ಬಗೆಗಿನ ಆಳವಾದ ಅರ್ಥಗಳನ್ನು ನೀಡಬಹುದು. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.